ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಪರದೇವತೆಯುರಣದಲ್ಲಿ ದುರುಳ ರಸಿಲೋಮಣ ರುದಗ್ರಣ ಹರಣಕೊಂಡಳು ಸುರರು ನಲಿಯಲಿ ಕಾಗ ಮಹಾಲಕ್ಷ್ಮಿ ಅಂಥೇಳಿ ದೇವಿ ಪುರಾಣದೊಳಗೆ ಐದನೆಯ ಅಧ್ಯಾಯ. ದೇವಿಯು ದುಷ್ಟರಾದ ರಸಿ ಲೋಮ ಮತ್ತು ರುದಗ್ರರನ್ನು ಸಂಹಾರ ಮಾಡಿದಂಥ ವಿಷಯವನ್ನು ಇಲ್ಲಿ ಹೇಳ್ತಾರೆ. ಒಂದು ಮಾತು ಹೊಳ್ಳೊಳ್ಳಿ ತಮಗೆ ಹೇಳೋದು ಏನಂತಂದ್ರೆ, ಜಗನ್ಮಾತೆ ಈ ಸೈನ್ಯವನ್ನು, ಈ ರಾಕ್ಷಸರನ್ನು ನಿಮಿತ್ತ ಮಾತ್ರ ಮಾಡಿಕೊಂಡು ಸಂಹಾರ ಮಾಡಿದಾಳೆ. ಇವರೆಲ್ಲರೂ ಸಹಿತ ನಮ್ಮೊಳಗನ ಅದಾರ, ಪ್ರತಿಯೊಬ್ಬರೊಳಗನೂ ಅದಾರ. ಆ ಜಗನ್ಮಾತೆಯೂ ನಮ್ಮೊಳಗನ ಅದಾಳ ಜ್ಞಾನರೂಪಿಣಿಯಾಗಿ. ಆ ಜ್ಞಾನರೂಪಿಣಿಯಾದಂಥ ದೇವಿ ಅಜ್ಞಾನಮಯರಾದಂಥ ಈ ರಾಕ್ಷಸರನ್ನು ಸಂಹಾರ ಮಾಡೋದನ್ನು ನಿಜವಾದ ದೇವಿಯ ಪುರಾಣ. ನಾವು ಹೊರಗೆ ಎಷ್ಟು ಆಡಂಬರ ಮಾಡಿದ್ರೂ ಸಹಿತ ಒಳಗೆ ಮನಸ್ಸು ಸ್ವಚ್ಛ ಇದ್ದಿದ್ದಿಲ್ಲಪ್ಪ ಅಂದ್ರೆ ಏನು ಮಾಡಿದ್ರೂ ಸಹಿತ ವ್ಯರ್ಥ ಐತಿ. ಅದಕ್ಕಾಗಿ ದೇವಿ ಪುರಾಣವನ್ನು ನಿಮಿತ್ತ ಮಾಡಿಕೊಂಡು ನಮ್ಮೊಳಗಿದ್ದಂತಹ ದುಷ್ಟ ಗುಣಗಳನ್ನು ದೂಡೋದೈತಲ್ಲ, ಇದು ನಮ್ಮ ಸಾರ್ಥಕತೆಯ ಜೀವನ. ಅದಕ್ಕೆ ಹಿಂದಿನ ಅಧ್ಯಾಯದೊಳಗೆ ಜಗನ್ಮಾತೆ ಏನು ಮಾಡಿದ್ಲು ಅಂತಂದ್ರೆ, ದುಷ್ಟ ಮಹಿಷಾಸುರನ ಬಲವನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಲ್ಲಿ ಸಂಹರಿಸಿದಳು ಅಂಥೇಳಿ ಹೇಳಿದರು. ಜಗನ್ಮಾತೆ ಮಹಿಷಾಸುರನ ಸೈನ್ಯವನ್ನು ಹೆಂಗೆ ಸದೆ ಬಡದ್ಲು ಅಂತ ಹೇಳಿದರು. ಆವಾಗ ಅವನ ಸೈನ್ಯದೊಳಗೆ ಇದ್ದಂತಹ ನಾಯಕರು ರಸಿಲೋಮ ಮತ್ತು ರುದಗ್ರ ಅಂತ ಹೇಳ್ಕಾರ ರಾಕ್ಷಸರು, ಅವರು ತಮ್ಮ ಸೈನ್ಯ ನಾಶ ಆಗಕತ್ತಿದ್ದನ್ನು ನೋಡಿ ಯಾರಿರಬಹುದು ಇವರನ್ನು ಸಂಹಾರ ಮಾಡೋರು ಅಂತ ಹೇಳ್ಕಾರ ಅಲ್ಲಿ ಬರ್ತಾರವರು. ಕಂಡ ತಾರಸಿ ಲೋಮರಣದ ಪ್ರಚಂಡ ದೈತ್ಯ ಪರಾಕ್ರಮನು ಕಡು ಕೆಂಡವಾದನು ಕೆದರಿದವು ಕಣ್ಣುಗಳು ಕೆಂಗಿಡಿಯ.
ಖಂಡಿಸಿದಳು ಮಹಾಬಲವ ಕಡಿಖಂಡ ಮಾಡುವೆ ನಿವಳನೆನುತ ಉದ್ದಂಡ ಕೋದಂಡಕ್ಕೆ ಹೂಡಿದನಾಗ ಕೂರ್ಗನಿಯ ಅಂತ ಹೇಳ್ತಾರೆ. ಮಹಿಷಾಸುರನ ಸೇನಾಧಿಪತಿಯಾದಂತಹ ರಸಿಲೋಮ ರಣಾಂಗಣದೊಳಗೆ ಪ್ರಚಂಡಳಾಗಿ ನಿಂತಹ ದೇವಿಯ ಪರಾಕ್ರಮವನ್ನು ಕಂಡ. ಕೋಪದಿಂದ ಕೆಂಡಾಮಂಡಲನಾದ. ಅವ ಮಹಾಶೂರನಾಗಿದ್ದ. ರಣಭೂಮಿ ಒಳಗೆ ಈ ರೀತಿಯಾಗಿ ನಡೆದಂತಹ ರಾಕ್ಷಸ ಹತ್ಯೆಯನ್ನು ಕಂಡು ಅವನ ಕಂಗಳಿಂದ ಬೆಂಕಿಯ ಕಿಡಿಗಳು ಉದುರಿದು ಅಂತ ನೋಡ್ರಿ. ಎಲಾ ಈ ಹೆಣ್ಣು ನಮ್ಮ ಮಹಾಬಲವನ್ನು ತುಂಡು ಮಾಡಿ ಚೆಲ್ಲಿರುವಳಲ, ಸರಿ, ಇದಕ್ಕೆ ಪ್ರತಿಯಾಗಿ ನಾ ಇವಳನ್ನು ನುಚ್ಚು ನೂರಾಗೋ ಹಂಗೆ ಮಾಡ್ತೀನಿ ಅಂಥೇಳಿ ಒಂದು ವೇಳೆ ಈಕೆಯನ್ನು ಸಂಹಾರ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ರಸಿಲೋಮನ ಅಲ್ಲ ಅಂಥೇಳಿ ಕ್ಯಾರ ಶಪಥವನ್ನು ಮಾಡಿ ತನ್ನ ಬಲಾಢ್ಯವಾದಂಥ ಧನಸ್ಸಿನಿಂದ ಬಾಣಗಳನ್ನು ಹೂಡಿದ ಅಂಥೇಳಿ ವಿಶೇಷವಾಗಿ ಹೇಳ್ತಾರೆ. ರಸಿಲೋಮ ತನ್ನ ಚದುರಂಗ ಬಲವನ್ನು ಮುಂದಕ್ಕೊತ್ತಿ ದೇವಿ ಮೇಲೆ ಬಾಣಗಳ ಮಳೆಯನ್ನು ಗರದ. ಆ ಬಾಣಗಳಿಂದ ಆಕಾಶ ಅನ್ನೋದು ತುಂಬಿ ಹೋತಂತ ನೋಡ್ರಿ. ದೇವಿಯ ವಾಹನವಾದಂತಹ ಸಿಂಹಕ್ಕೆ ರೋಮ ರೋಮಗಳಿಗೂ ಸಹಿತ ಬಾಣಗಳು ನಾಟಕತ್ವಂತ. ವಿಶ್ವದ ಎಂಟೂ ದಿಕ್ಕಿಗಳಿಂದ ರಸಿಲೋಮನ ಬಾಣಗಳು ಅಲ್ಲಿ ಏನಾಗಕತ್ತಪ್ಪ ಅಂದ್ರೆ ಬಂದು ದೇವಿಯನ್ನು ಮುತ್ತಾಕತ್ವವು. ಆವಾಗ ಶೌನಕಾದಿ ಋಷಿಗಳೇ ಕೇಳಿರಿ, ಮೈಮೇಲೆ ಬಿದ್ದು ಮಂಜಿನ ಹನಿಗಳನ್ನು ಕೊಡಹಿದಂಗೆ ದೇವಿ ಆ ರಸಿಲೋಮನ ಬಾಣಗಳನ್ನೆಲ್ಲ ಕೊಡವಿ ಹಾಕಿಳಂತ ನೋಡ್ರಿ. ಹೆಂಗೆ ಮೈ ಮ್ಯಾಲ ಬ್ಯಾ ಇದು ಮಂಜು ಬಿದ್ದರೆ ಜಾಡಿಸಿದ ಕೂಡಲೇ ಹೊಕ್ಕತ್ಲ, ಹಂಗೆ ತಾಯಿ ಎಲ್ಲ ಬಾಣಗಳನ್ನು ಜಾಡಿಸಿಬಿಟ್ಲಂತ. ಸಾರಥಿ ರಥ ಧನಸ್ಸು ಕುದುರೆಗಳನ್ನು ಕಡದು ಹಾಕಿಬಿಟ್ಲು. ಮತ್ತು ರಸಿಲೋಮ ಮತ್ತೊಮ್ಮೆ ಬಾಣ ಹೂಡಿದ. ಹಿಂಗೆ ವಿಶೇಷವಾದಂತಹ ಯುದ್ಧ ನಡೀತು. ಎಲ್ಲವೋ ಕೇಳ ರಸಿಲೋಮ ಭುವನದ ಲಲನೆ ಜನದಂತಲ್ಲ ಸತ್ಯವೋ, ಲಲನೆಯಾಗಿರಿ ಬಲವು ಇಲ್ಲವೋ ನಿನ್ನ ನುಡಿಯೇ ದಿಟ.
ಛಲವು ನಿನ್ನೊಳು ಮೂಡಿ ವಿಜರು ದಿವಿಜರು ಹಲವು ಪರಿಯಿಂದೆನ್ನ ತಂದರು ಕೊಲ್ಲಲಿಕ್ಕೆ ಬಂದಿಹೆನು ಕೇಳೆಂದೆಚ್ಚಳ ದೇವಿ ಅಂತ. ನೀ ಯಾರು ಅಂತ ಕೇಳ್ತಾನವ. ಆವಾಗ ತಾಯಿ ಹೇಳ್ತಾಳೆ, ಎಲೇ ರಸಿಲೋಮ, ನಾ ಜಗತ್ತಿನ ಬೇರೆ ಹೆಣ್ಮಕ್ಳಂಗೆ ಅಲ್ಲೋ, ಅಕ್ಷರಶಃ ನಾನು ವಿಶೇಷವಾದ ಶಕ್ತಿಯುಳ್ಳವಳು. ದೇವತೆಗಳು ಅಸುರರಾದಂಥ ನಿಮ್ಮೊಂದಿಗೆ ವ್ಯಾಜ್ಯ ಮಾಡಿ ಪರಿಪರಿಯಿಂದ ಬೇಡಿಕೊಂಡು ನನ್ನಲ್ಲಿಗೆ ಇಲ್ಲಿ ಕರ್ಕೊಂಡು ಬಂದಾರ. ನಾ ಇವಾಗ ಅವರ ವಿನಂತಿ ಮ್ಯಾರೆಗೆ ನಿಮ್ಮನ್ನೆಲ್ಲರನ್ನು ಕೊಂದು ಹೋಗಾಕ ಬಂದೇನಿ ಅಂತ ಹೇಳ್ಕಾರ ಜಗನ್ಮಾತೆ ಏನು ಮಾಡ್ತಾಳಂದ್ರೆ ಆ ರಸಿಲೋಮನಿಗೆ ಹೇಳ್ತಾಳಕ್ಕಿ. ಆವಾಗ ಎಷ್ಟೋ ದಿವಸ ಯುದ್ಧ ಆಗಿ ಕಡೀಕ ರಸಿಲೋಮನನ್ನು ಜಗನ್ಮಾತೆ ಯುದ್ಧ ಭೂಮಿಯೊಳಗೆ ಸಂಹಾರ ಮಾಡ್ತಾಳ. ಮಡಿಯ ರಸಿಲೋಮನ ಬಲವು ಕಂಗೆಡದೆ ತಾಗಲು ಅರಿದ ಅರಿದನದನ ಒಡನೆ ಕಂಡು ರುದಗ್ರ ತುಡುಕಿದನಾಗ ಮಹಾಧನುವ ಅಂತ ಹೇಳ್ತಾರೆ. ಯಾವಾಗ ರಸಿಲೋಮ ಮಡಿದ ಆವಾಗ ಅದನ್ನು ನೋಡಿದಂತಹ ರುದಗ್ರ ಇನ್ನೊಬ್ಬ ಸೇನಾಧಿಪತಿ ಅವನು ಏನು ಮಾಡಿದ ಅಂದ್ರೆ ತನ್ನ ಯುದ್ಧವನ್ನು ದೇವಿಯ ಜೊತೆಗೆ ಆರಂಭ ಮಾಡಿದ. ಆವಾಗ ನೀ ಯಾರು, ನೀ ಎಲ್ಲಿರಕಿ ಅಂಥೇಳಿ ಆ ರುದಗ್ರ ಜಗನ್ಮಾತೆಯನ್ನು ಪ್ರಶ್ನೆ ಮಾಡ್ತಾನೆ. ಆವಾಗ ಕೇಳು ಕೇಳು ರುದಗ್ರ, ಕೇಳ್ದಡೆ ಹೇಳಬೇಕಹುದಲ್ಲ, ಎಮ್ಮಯ ಆಲಯವು ನಿರ್ಗುಣವು ಮಹಾಲಕ್ಷ್ಮೆಂಬ ನಾಮೆಮಗೆ, ಮೇಲೆ ಬಹು ಬ್ರಹ್ಮಾಂಡವೆಮ್ಮಯ ಲೀಲೆಯಲಿ ತೋರುವವು ಲಯಿಸುವವು, ಕಾಲಕಾಲಾತೀತಗಳಾಗಿಹೆನೆಂದಳ ದೇವಿ ಅಂತ. ನೀ ಯಾರು ಅಂತ ಹೇಳಿಕಾರ ಜಗನ್ಮಾತೆಯನ್ನು ಆ ರುದಗ್ರ ಕೇಳಿದಾಗ, ಎಲ್ಲೋ ರಸಿಲೋಮ ಕೇಳು, ರುದಗ್ರ ಕೇಳು, ನೀ ಕೇಳ್ತೀಯ ಅಂದ ಮೇಲೆ ಹೇಳಬೇಕಾಗಿದ್ದು ನನ್ನ ಧರ್ಮ, ನನ್ನ ಸ್ಥಳ ನಿರ್ಗುಣ, ನನಗೆ ಯಾವ ಸ್ಥಳನೂ ಇಲ್ಲ, ನಿರ್ಗುಣ, ನನಗೆ ಮಹಾಲಕ್ಷ್ಮಿ ಅಂತ ಹೇಳಿ ಕರ್ ಕರೀತಾರಪ್ಪ. ಮ್ಯಾಲಿರುವಂಥ ಅನಂತ ಬ್ರಹ್ಮಾಂಡಗಳು ನನ್ನ ಲೀಲೆಯಿಂದನ ತೋರ್ತಾವ, ನನ್ನ ಲೀಲೆಯಿಂದನ ಅಡಿಗೆ ಹೊಕ್ಕವ, ನಾನು ಕಾಲಾತೀತಳಾಗಿ ಮೆರ್ಯಾಕತ್ತಳಪ್ಪ. ಮತ್ತೆ ಕೇಳು ನಿರ್ಜರರು ಎನ್ನಯ ಭೃತ್ಯರನಿಪರು ಹರಿಹರಾಧ್ಯರು ಹೆತ್ತ ಪುತ್ರರು ಎನ್ನ ನಿಮ್ಮ ಉಪದ್ರವಕ್ಕೋಸ್ಕರವು ನಿತ್ಯ ಪ್ರಾರ್ಥನೆ ಮಾಡಲಿಕ್ಕೆ ನಾ ಮತ್ತೆ ಬಂದೆನು ಮಹಿಷ ಬಲಕೆಯು ಮೃತ್ಯುವೆಂದೇ ತಿಳಿದುಕೋ ನೀನೆನ್ ಎಚ್ಚಳಾದೇವಿ ಅಂತ ಹೇಳ್ತಾರೆ. ನೋಡಪ್ಪ, ದೇವಾನು ದೇವತೆಗಳು ನನಗೆ ಸಹೋದರರಾಗಬೇಕು, ಹರಿಹರ ಬ್ರಹ್ಮಾದಿಗಳು ನನ್ನ ಸಹೋದರರು, ನನಗೆ ಹೆತ್ತ ಮಕ್ಕಳಿದ್ದಂಗೆ. ನಿಮ್ಮ ಉಪದ್ರವವನ್ನು ತಾಳಲಾರ್ದ ನನ್ನ ಹಂತಕ್ಕೆ ಬಂದು ವಿಶೇಷವಾಗಿ ಪ್ರಾರ್ಥನೆ ಮಾಡಿದರು. ಅವರ ಪ್ರಾರ್ಥನೆಯನ್ನು ಮನ್ನಿಸಿ ಮಹಿಷಾಸುರನನ್ನು ಮೊದಲು ಮಾಡಿಕೊಂಡು ನಿಮ್ಮೆಲ್ಲರನ್ನೂ ಸಹಿತ ಸಂಹಾರ ಮಾಡಲಿಕ್ಕನ ನಾ ಇಲ್ಲಿ ಬಂದೇನಿ ಅಂತ ಹೇಳ್ಕಾರ ಆದಿಶಕ್ತಿ ರುದಗ್ರಗ ಹೇಳ್ತಾಳ. ಹಿಂಗೆ ರುದ್ರಗ್ರನ ಜೊತೆಯೂ ಸಹಿತ ಅನೇಕ ವರ್ಷ ಯುದ್ಧಗಳನ್ನು ಮಾಡಿ ಜಗನ್ಮಾತೆ ಏನು ಮಾಡ್ತಾಳಂದ್ರೆ ಆ ರುದಗ್ರನನ್ನು ಸಹಿತ ಸಂಹಾರ ಮಾಡ್ತಾಳ. ತಲೆ ಹರಿದು ಬೊಬ್ಬಕ್ಕಿ ಗದೆಯಲಿ ನಿಲುಕಿ ಹೊಯ್ದರು ಮುಂಡ ಬಳಿಕಲಿ ತಳೆದುದು ಕಡು ಗವನು ಕಡುಗವನು ಕುಟ್ಟಿದುದಾಗ ಕೇಸರಿಯ ಅಂತ ಹೇಳ್ತಾರೆ. ಇಲ್ಲಿ ಏನು ಹೇಳ್ತಾರಂದ್ರೆ ರುದ್ರಗ್ರನ ತಲೆ ನೆಲಕ್ಕೆ ಬೀಳೋ ಹಂಗೆ ಕಡ್ದು ಒಗದ್ಲದನ್ನು ಚೀರಿ ಅರ್ಭಟಿಸುತ್ತಾ ಜಗನ್ಮಾತೆ ಏನು ಮಾಡಿದ್ಲಂದ್ರೆ ಅದನ್ನು ಎತ್ತಿ ಒಗದ್ಲು. ಆಮ್ಯಾಲ ಆ ರುದಗ್ರನನ್ನು ಸಂಹರಿಸಿ ದೇವತೆಗಳನ್ನು ಸಂತೋಷಪಡಿಸಿದ್ಲು ಅಂತ ಹೇಳ್ತಾರೆ. ರುದಗ್ರ ಸಂಹಾರ ಆದ ಅಂಥೇಳಿ. ಮತ್ತು ಆರನೆಯ ಅಧ್ಯಾಯದೊಳಗೆ ಮಹಾಲಕ್ಷ್ಮಿ ಏನು ಮಾಡ್ತಾಳಂದ್ರೆ ಶೂಲದಿಂದ ಚಕ್ಷೂರನನ್ನು ಸಂಹಾರ ಮಾಡ್ತಾಳೆ. ಚಂಡಬಲಬ ಚಂಡಬಲ ಪರದೇವತೆ ಬಹು ಉದ್ದಂಡ ಸಚಿವನ ಚಕ್ಷುರಾಖ್ಯನ ಖಂಡಿಸಿದಳೈ ಸಮರದಲ್ಲಿ ಮಹಾಲಕ್ಷ್ಮಿ ಶೂಲದಲ್ಲಿ ಅಂತ ಹೇಳ್ತಾರೆ. ಭಯಂಕರವಾದಂತಹ ಪರಾಕ್ರಮಿಯಾದ ಮುಖ್ಯಮಂತ್ರಿಯಾದಂಥ ಚಕ್ಷೂರನನ್ನು ಪರದೇವತೆಯಾದಂತಹ ಮಹಾಲಕ್ಷ್ಮಿ ಯುದ್ಧ ಭೂಮಿಯೊಳಗೆ ತ್ರಿಶೂಲದಿಂದ ಕೊಂದಳು ಅಂತ ಹೇಳ್ತಾರೆ. ಇಲ್ಲಿ ಲಕ್ಷಾರ್ಥ ಹೇಳ್ತಾರೆ ಅವ್ರು ಏನಂದ್ರೆ, ಚಕ್ಷೂರ ಅಂದ್ರೆ ವೇದಾಂತಿಗಳ ಅರ್ಥದೊಳಗೆ ಕಣ್ಣು ಅಥವಾ ಕಾಮ. ಇದು ಅರ್ಥ ಆಕತಿ. ಕಾಮವನ್ನು ಗೆಲ್ಲುವುದು ಮಹಾ ಕಠಿಣವಾದಂಥ ಕೆಲಸ. ಮಹಾ ಮಹಾ ತಪಸ್ವಿಗಳಾದಂಥ ವಿಶ್ವಾಮಿತ್ರರು, ನಹುಷ, ವಶಿಷ್ಠ, ಚಂದ್ರ, ಇಂದ್ರ ಪರಾಶಾದಿ ತ್ರಿಕಾಲಜ್ಞಾನಿಗಳು ಸಹಿತ ಕಾಮನ ಬಾಣದಿಂದ ತತ್ತರಿಸಿ ದಿಕ್ಕು ತಪ್ಪಿಕೊಂಡು ಹೋಗಿದ್ದಾರೆ. ಅಂತಹ ಅಜೇಯನಾದಂಥ ಕಾಮನವನ್ನು ಕಾಮವನ್ನು ಗೆಲ್ಲೋದಕ್ಕೆ ಆತ್ಮನಿಗ್ರಹ ಅನ್ನೋದು ಅತ್ಯವಶ್ಯಕ ಅಂತ ಹೇಳೋದನ್ನು ಈ ಚಕ್ಷೂರನ ಸಂಹಾರ ಐತಲ್ಲ, ಇದರದ್ದು ಲಕ್ಷ್ಯಾರ್ಥ ರೀ. ಆ ಯುದ್ಧದೊಳಗೆ ಅವ್ರು ಹೆಂಗೆ ಹೊಡೆದಾಡ್ರು, ಯಾವ ಆಯುಧಗಳನ್ನು ಬಳಸಿದರು, ಅದನ್ನು ನಾವು ಬಹಳ ತಿಳ್ಕೊಳ್ಳಂದ್ರೂ ಅಷ್ಟೇ, ಬಿಟ್ಟರೂ ಅಷ್ಟೇ. ಚಕ್ಷುರ ಅಂದ್ರೆ ನಮ್ಮ ದೃಷ್ಟಿ ರೀ. ಕಣ್ಣು ಏನು ಮಾಡಕತ್ತೈತಿ ಅಂದ್ರೆ ನೋಡಬಾರ್ದನ್ನು ನೋಡಾಕತ್ತೈತಿ. ಅದರಿಂದಾಗಿ ಮಾಡಬಾರ್ದ ಪಾಪಕೃತ್ಯಗಳನ್ನು ನಾವು ಮಾಡಾಕತ್ತೀವಿ. ಕಾಮವನ್ನು ನಮ್ಮ ಹತೋಟಿ ಒಳಗೆ ಇಟ್ಕೊಳ್ಳಿಕ್ಕೆ ಆಗವಲ್ತು. ಕಾಮ ಅಂದ್ರೆ ಕೇವಲ ಒಂದೇ ವಿಷಯಕ್ಕೆ ಅರ್ಥ ಆಗೋದಿಲ್ಲ. ಮೋಹ ಐತಲ್ಲ, ಪ್ರತಿಯೊಂದು ವಿಷಯದ ಮೇಲೆ ಇದ್ದಂಥ ಮೋಹ ಕಾಮ ಅನಿಸ್ಕೊಳ್ತೈತಿ. ಮೋಹದಿಂದ ಮುಕ್ತನಾಗಬೇಕು. ಎಂಥೆಂಥ ಕಠೋರವಾದಂಥ ತಪಸ್ಸನ್ನು ಮಾಡಿದಂಥವರಿಗಿನ ಕಾಮನನ್ನು ಗೆಲ್ಲಲಿಕ್ಕಾಗಿಲ್ಲ. ಅದಕ್ಕಾಗಿ ಮನೋನಿಗ್ರಹವನ್ನು ಮಾಡಿಕೊಂಡು ಕಾಮನನ್ನು ಗೆಲ್ಲುವುದನ್ನು ಈ ಚಕ್ಷೂರನ ಸಂಹಾರ ಅಂತ ಹೇಳಿ ಸ್ಪಷ್ಟ ತಿಳ್ಕೋಬೇಕು. ಕೇಳು ಶೌನಿಕ, ದೇವಿಯದುರಲಿ ಕಾಲವಾದವರಲ್ಲದಿಲ್ಲವೋ, ಮೇಲೆ ಬಲ ಮುರಿದೊಡೆ ಚಕ್ಷುರನ ಚಮೂರಮನ, ಸಾಲು ಸಾಲಿನ ಹೆನವ ಕಾಣುತ್ತ ಬಾಳದಲ್ಲಿ ಬೆರಳಿಟ್ಟು ಅಸುರರ ಕಾಲಗತಿಯಂತಿಹುದು ಶಿವಶಿವ ಎಂದನು ಎಂದೆನುತ ಬೆರಗಾದ ಅಂತ ಹೇಳ್ತಾರೆ. ಶೌನಿಕಾದಿ ಋಷಿಗಳೇ ಕೇಳ್ರಿ, ಈ ಪ್ರಕಾರವಾಗಿ ದೇವಿ ಎದುರಿನಲ್ಲಿ ನಿಂತಹ ದೈತ್ಯ ಸೈನ್ಯವನ್ನೆಲ್ಲ ನಿರ್ನಾಮ ಮಾಡಿದ್ಲು. ಅವರೆಲ್ಲರೂ ಭೂಮಿಯ ಋಣ ಕಡಿದುಕೊಂಡು ಹೊರಟು ಹೋದರು. ತಕ್ಷಣ ಚಕ್ಷೂರನೆಂಬ ಹೆಸರಿನಂಥ ಮಹಿಷಾಸುರನ ಮುಖ್ಯಮಂತ್ರಿ ದಂಡನಾಯಕ ಆಗಿದ್ದ ಶೂರದೈತ್ಯ ಧಾವಿಸಿ ಬಂದ. ದೈತ್ಯ ಸೇನೆಗೆ ಅಧಿಪತಿಯಾದ ಅವ ನಿಂತ. ರಣಾಂಗಣದಲ್ಲಿ ಸಾಲು ಸಾಲಾಗಿ ಬಿದ್ದಂತಹ ದೈತ್ಯರ ಶವಗಳನ್ನು ನೋಡಿ ಅವ ಏನು ಮಾಡಿದ ಅಂತಂದ್ರೆ, ಅಯ್ಯೋ ದೇವರೇ, ನಮ್ಮ ದೈತ್ಯ ವರ್ಗದವರಿಗೆ ಇದೆಂಥ ಕೆಟ್ಟ ಕಾಲ ಬಂತು ಅಂತ ಹೇಳ್ಕ್ಯಾರ ಚೀರಾಡಿದ. ಆವಾಗ ಏನು ಮಾಡಿದ ಅಂತಂದ್ರೆ, ದೇವಿಯ ಮ್ಯಾಲ ಅವನು ಚಕ್ಷೂರನು ಸಹಿತ ಏನು ಮಾಡಕತ್ತಂದ್ರೆ ಯುದ್ಧವನ್ನು ಹೂಡಿದ. ಬಾಣಗಳ ಸುರಿಮಳೆಗಳನ್ನು ಸುರಿಸಾಕತ್ತ. ನಗುತ ಕಡಿದಳು ಶರವ ದೇಹದೊಳ ಒಳ ಗಿಳಿಸಿದಳು ರಕ್ತವನು ಸಿಂಧವ, ತೇಗಿದಳು ಹಯ ಸಾರಥಿಯ ನಟ್ಟಿದಳು ಯಮಪುರಕ್ಕೆ, ತಗೆಬಗೆಯ ಮಾಡಿದಳು ಚಕ್ಷೂರ ನಗುಮಿಗೆಯು ಪ್ರಾಣಕ್ಕೆ, ದಿವಿಜರ ನೆಗಿಸಿದಳು ಮಹಾದೈತ್ಯಗಳ ನಳಿದಳು ಎಂದ ಅಂತ ಹೇಳ್ತಾರೆ. ದೇವಿ ಚಕ್ಷೂರನ ಬಾಣಗಳನ್ನೆಲ್ಲ ಕಡಿದು ಹಾಕಿದ್ಲು, ದೈತ್ಯರ ರಕ್ತವನ್ನು ಓಕುಳಿ ಆಡಿದಳು. ಚಕ್ಷೂರನ ಧ್ವಜ, ಕುದುರೆ, ಸಾರಥಿಯನ್ನೆಲ್ಲ ಕೊಂದು ಯಮಲೋಕಕ್ಕೆ ಕಳಿಸಿದಳು. ಚಕ್ಷೂರನ ಪ್ರಾಣಕ್ಕೆ ಗಂಡಾಂತರವನ್ನು ತಂದು ಒಡ್ಡಿದಳು. ದೇವತೆಗಳನ್ನು ನಗುವಂತೆ ಮಾಡಿದಳು. ಮಹಾ ಮಹಾ ದೈತ್ಯರನ್ನು ನಾಶ ಮಾಡಿ ಚಕ್ಷೂರ ಮೂರ್ಛೆ ಹೋಗಿ ಬಿದ್ದ. ಇದನ್ನೆಲ್ಲ ನೋಡಿ ಅಂತ ಹೇಳ್ತಾರೆ. ವಿಶೇಷವಾಗಿ ವರ್ಣನೆಯನ್ನು ಮಾಡ್ತಾರಂದ್ರೆ ಇದರ ಅರ್ಥ ಏನಂದ್ರೆ, ಕಾಮ ಅನ್ನೋದು ಬಹಳ ಕೆಟ್ಟೈತಿ ಮನುಷ್ಯನೊಳಗೆ, ಅದನ್ನು ಗೆಲ್ಲೋದು ಬಹಳ ಕಠಿಣ ಐತಿ. ಅಂಥದ್ರೊಳಗೆ ಜಗನ್ಮಾತೆ ಏನು ಮಾಡಕತ್ತಾಳಂದ್ರೆ ಆ ಚಕ್ಷೂರನನ್ನು ವಿಶೇಷವಾಗಿ ಯುದ್ಧ ಮಾಡಿ ಆ ಚಕ್ಷೂರನನ್ನು ಸಹಿತ ಸಂಹಾರ ಮಾಡ್ತಾಳ. ಅವನ ಜೊತೆ ಇದ್ದಂಥ ಸೈನ್ಯವನ್ನು, ಅವ ಹೂಡುವಂಥ ಎಲ್ಲ ಬಾಣಗಳಿಗೆ, ಆಯುಧಗಳಿಗೆ ಪ್ರತಿ ಉತ್ತರವನ್ನು ಕೊಟ್ಟುಕೊಂತ ಜಗನ್ಮಾತೆ ಶೂಲವೆದೆಯಲಿ ನಾಟಿಸಿ ನಾಟಲಸುರನು ಓಲುಗುಡಿಸಿದ ಧರೆಯ ಮೇಲೆಯೂ ಕಾಲವಾದದ ಕಂಡರವನ ಬಲವು ತಮ ತಮಗೆ ಅಲಿಗಳ ನಿರಿಳುತ್ತಲಿ ಬಲಜಾಲ ಮರುಗಿತು ಕೋಪದಲ್ಲಿ ಹಿಡಿಬಾಲಿಯನು ಎಂದೆನುತ ಮುತ್ತಿದುದಾಗ ರಚಿಬಲ ಅಂತ ಹೇಳ್ಕಾರ. ಶೂಲ ಎದೆ ಒಳಗೆ ನಾಟಿತು, ಚಕ್ಷೂರ ಭೂಮಿಯ ಮ್ಯಾಲ ಹೊರಳಿ ಬಿದ್ದ. ಅವನ ಬೆಂಬಲಿಗರೆಲ್ಲರೂ ಸಹಿತ ಅವ ಸತ್ತಿದ್ದನ್ನು ಕಂಡು ಕಣ್ಣೀರಿಟ್ಟರು. ಚತುರಂಗ ಬಲವನ್ನು ಎಲ್ಲ ಮರುಗಿದರು, ದುಃಖ ಪಡಕತ್ರು. ಅಧಿಕಾರಿ ವರ್ಗದವರು ಕೋಪಗೊಂಡು ಈ ಹೆಣ್ಮಗಳನ್ನು ಬಿಡಬ್ಯಾಡ್ರಿ, ಈಕಿನ ಸುತ್ತುವರಿರಿ, ಈಕೆಯನ್ನು ದಿಗ್ಬಂಧನ ಮಾಡ್ರಿ ಅಂತ ಹೇಳ್ಕಾರ. ಎಲ್ಲರೂ ರಾಕ್ಷಸಗಣ ದೇವಿಯನ್ನು ಮುಕ್ಕರಿದರು. ಮಹಾಲಕ್ಷ್ಮಿ ಕೆಲವರನ್ನು ಖಡ್ಗದಿಂದ, ಕೆಲವರನ್ನು ಗದೆಯಿಂದ, ಕೆಲವರನ್ನು ವನಿಕೆಯಿಂದ, ಕೆಲವರನ್ನು ಚಕ್ರದಿಂದ, ಕೆಲವರನ್ನು ಬಾಣಗಳಿಂದ ನೆಲಕ್ಕುರುಳಿಸಿ ದೈತ್ಯರನ್ನೆಲ್ಲ ಸಂಹಾರ ಮಾಡ್ಕೊತ ಹೋಗ್ತಾಳ. ಚಕ್ಷೂರನನ್ನು ಸಂಹಾರ ಮಾಡಿದಂಥ ದೇವತೆ ಮುಂದೆ ಯಾವ ಯಾವ ದುಷ್ಟ ಗುಣಗಳನ್ನು ಸಂಹರಿಸ್ತಾಳಂತ ಹೇಳ್ಕಾರ ಮುಂದಿನ ಭಾಗದೊಳಗೆ ನೋಡೋದು. ಜಗನ್ಮಾತೆಯಾದಂಥ ನನ್ನ ಆರಾಧ್ಯ ದೇವತೆ ಕರಿಯಮ್ಮ ತಾಯಿಗೆ ನವರಾತ್ರಿಯ ಉತ್ಸವದ ಈ ಒಂದು ಮೂರನೆಯ ದಿನ ತಾಯಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸುವ ಭಾಗ್ಯ ನಮಗೆ ಸಿಕ್ತು. ಖರೆ ಅಮ್ಮ ಕರಿಯಮ್ಮ ಆಗಿದ್ದಾಳಂತ ನೋಡ್ರಿ, ಭಾಳ ಚಂದ ಹೇಳ್ತಿದ್ರು. ಗರಗದ ಮಡಿವಾಳೇಶ್ವರ ಮಹಾಮಠದ ಪೀಠಾಧಿಪತಿಗಳಾಗಿದ್ದಂತಹ ನನ್ನ ಆರಾಧ್ಯ ಗುರುಗಳು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳು. ಅವ್ರ ಜೊತೆ ಗಂಗಯ್ಯ ಶಾಸ್ತ್ರಿ ಅಂತ ಹೇಳಿಕಾರ ನೂರ ನಾಲ್ಕು ವರ್ಷ ಆದಂಥ ಮಹಾತ್ಮರು ಹತ್ತೊಂಬತ್ತು ನೂರ ತೊಂಬತ್ತೇಳರೊಳಗೆ ಬಂದಿದ್ದರು. ಅವರು ತಾಯಿ ಕರಿಯಮ್ಮನ ಸನ್ನಿಧಾನವನ್ನು ನೋಡಿ ಒಂದು ಮಾತು ಹೇಳಿದರು. ಶ್ರೀಶೈಲ ಜಗತ್ತನ್ನು ಆಳುವಂಥ ಒಂದು ದಿವ್ಯವಾದಂತಹ ಶಕ್ತಿ ಅದು ಜ್ಯೋತಿ ಸ್ವರೂಪದಿಂದ ಐತಿ. ಆ ಜ್ಯೋತಿ ಒಳಗಿಂದ ಒಂದು ಕಿಡಿ ಭೂಮಿ ಮೇಲೆ ಬಿದ್ದೈತಿ. ಈ ಶಾಂತಿನಿಕೇತನ ನಗರ ಧಾರವಾಡದೊಳಗೆ ಆ ದಿವ್ಯ ಶಕ್ತಿಯನ್ನು ನೀವೆಲ್ಲರೂ ಸಹಿತ ಕರಿಯಮ್ಮ ಅಂತ ಕರಿತೀರಪ್ಪ. ಖರೆ ಅಮ್ಮದಾಳಕ್ಕೆ ಅದಕ್ಕಕಿನ ಕರಿಯಮ್ಮ ಅಂತ ಹೇಳಿ ಕರ್ ಕರ್ದಾರ ಅಂಥೇಳಿ ಭಾಳ ವಿಶೇಷವಾಗಿ ನನಗೆ ಹೇಳ್ತಿದ್ರು. ಹಾಗಾಗಿ ಇಂತಹ ತಾಯಿ ಆಕೆ ಎಷ್ಟು ಸುಂದರಳಾಗಿದ್ದಾಳಂದ್ರೆ ಆಕೆಗೆ ಸೀರೆಯನ್ನು ಉಡಿಸುವಾಗ, ಆಕೆಗೆ ಅಲಂಕಾರವನ್ನು ಮಾಡುವಾಗ, ಆಕೆಗೆ ಅಭಿಷೇಕವನ್ನು ಮಾಡುವಾಗ ನನಗೇನು ಅನಿಸ್ತಿರ್ತೈತೆ ಅಂದ್ರೆ ನಾ ಎಷ್ಟು ಜನ್ಮದ ಪುಣ್ಯ ಮಾಡಿರಬಹುದು. ಸಾಕ್ಷಾತ್ ಭಗವತಿಯನ್ನು ನನ್ನ ಆರಾಧ್ಯ ದೇವತೆಯಾದಂಥ ಶೃಂಗೇರಿ ಶಾರದೆ, ಆ ಶಾರದೆನ ಈ ಕರಿಯಮ್ಮನ ರೂಪದಿಂದ ಬಂದು ನೆಲೆಸಿದಾಳ. ಈ ಭಾಗ್ಯ ನನಗೆ ಸಿಕ್ಕೈತಲ್ಲ ಅಂಥೇಳಿ ಕರ ಸಂತೋಷ. ಆವಾಗ ಒಂದೇ ಆಕೆ ಹಂತಕ್ಕೆ ಪ್ರಾರ್ಥನೆ ಮಾಡೋದು ಏನಂತಂದ್ರೆ, ಶೃಂಗೇರಿ ಶಾರದಾ ಸ್ವರೂಪಿಣಿಯಾದಂಥ ತಾಯಿ ಕರಿಯಮ್ಮ, ಎಲ್ಲರನ್ನೂ ಅನುಗ್ರಹಿಸು, ಎಲ್ಲರ ಮೇಲೂ ನಿನ್ನ ಕೃಪಾದೃಷ್ಟಿ ಇರಲಿ, ನಿನ್ನ ಆಶೀರ್ವಾದದ ಬಲದಿಂದ ನಾವೆಲ್ಲರೂ ಸಹಿತ ಉದ್ಧಾರವಾಗಿ ಹೋಗಬೇಕು ಅಂತ ಹೇಳಿಕಾರ ಆ ತಾಯಿ ಹಂತೇಕ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡೋದು. ನವರಾತ್ರಿಯ ಈ ಮೂರನೆಯ ದಿನ ನಮ್ಮೆಲ್ಲರಿಗೂ ಸಹಿತ ಶುಭವನ್ನು ಕೊಡಲಿ. ಜಗನ್ಮಾತೆ ಆದಿಶಕ್ತಿಯ ಆಶೀರ್ವಾದ ನಮಗೆ ಸದಾ ಕಾಲ ಇರಲಿ. ನಿಮ್ಮ ನಿಮ್ಮ ಊರೊಳಗೆ, ನಿಮ್ಮ ನಿಮ್ಮ ಓಣಿಯೊಳಗೆ ಎಲ್ಲೆಲ್ಲಿ ದೇವತೆಗಳ ಒಂದು ದೇವಸ್ಥಾನಗಳದಾವ ಆ ದೇವತೆಯರನ್ನು ಆರಾಧನೆ ಮಾಡಿರಿ, ಆ ದೇವತೆಗಳ ದರ್ಶನವನ್ನು ಮಾಡಿರಿ, ನೀವು ಎಲ್ಲರೂ ಉದ್ಧಾರ ಆಗಿ ಹೋಗ್ರಿ ಅಂಥೇಳಿ ನಿಮ್ಮೆಲ್ಲರ ಹಂತಕ್ಕೂ ಸಹಿತ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಂದಂದ್ರೆ ನಮ್ಮ ನಮ್ಮ ಪ್ರಾರಬ್ಧ ಕರ್ಮಾನುಸಾರವಾಗಿ ಸುಖ ದುಃಖ ಎಲ್ಲ ಬರ್ತಿರ್ತಾವೆ. ಅದ್ರ ಬಗ್ಗೆ ನಾವು ಭಾಳ ತಲೆ ಕೆಡಿಸ್ಕೊಳ್ಬಾರ್ದು ಮತ್ತು ಅದಕ್ಕೆ ಇದಕ್ಕೆ ಯಾವ ಸಂಬಂಧನೂ ಇಟ್ಕೊಳ್ಬಾರ್ದು. ನಾವು ಮಾಡುವಂಥ ಈ ಸೇವಾ ಐತಲ್ಲ, ಇದು ನಮ್ಮ ಕರ್ತವ್ಯ. ನಮಗೆ ಬರುವಂಥ ದುಃಖಗಳದಾವಲ್ಲ, ಅದು ನಮ್ಮ ಪ್ರಾರಬ್ಧ. ಇದನ್ನು ನಿಷ್ಠೆಯಿಂದ ಸೇವಾ ಮಾಡೋದು, ಅವುಗಳನ್ನು ಸ್ವಾಗತಿಸಿ ಅವುಗಳನ್ನು ಅನುಭವಿಸೋದು, ಇದೇ ನಿಜವಾದಂಥ ಜೀವನ. ಇಂತಹ ಜೀವನವನ್ನು ತಾಯಿ ಕರಿಯಮ್ಮ ನಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.